ವೀಕ್ಷಕರೇ, ಉಚಿತ ರೇಷನ್ ಕಾರ್ಡ್ ಪಡೆಯುವವರಿಗೆ ಭರ್ಜರಿ ಸುದ್ದಿ. ಗೋಧಿ ಅಕ್ಕಿ ಬದಲಿಗೆ ಈ ವಸ್ತುಗಳು ಕೂಡ ಲಭ್ಯವಿರುತ್ತದೆ. ಹೌದು ವೀಕ್ಷಕರೇ, ration card ಹೊಂದುವವರಿಗೆ ಸಂತಸ ಸುದ್ದಿ ಇದಾಗಿದೆ. ನೀವು ration card ತೆಗೆದುಕೊಂಡರೆ ಈಗ ಉಚಿತ ಪಡಿತರ ಚೀಟಿಯ ಜೊತೆಗೆ ಹಲವು ರೀತಿಯ ಸೌಲಭ್ಯಗಳು ಸಿಗಲಿವೆ. ಇದಕ್ಕಾಗಿ ಸರ್ಕಾರದಿಂದ ಸಂಪೂರ್ಣ ಸಿದ್ಧತೆ ನಡೆದಿದೆ. ಯಾವ ವಸ್ತುಗಳು ಸಿಗಲಿವೆ, ಈ ಮಾಹಿತಿಯ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಲಾಗಿದೆ. ವೀಕ್ಷಕರೇ, ಪಡಿತರ ಚೀಟಿ ಹೊಸ ನಿಯಮಗಳ ಸೌಲಭ್ಯಗಳೇನು ಎಂದು ನಾವು ತಿಳಿದುಕೊಳ್ಳುತ್ತಾ ಹೋಗೋಣ. ಗ್ರಾಮೀಣ ಪ್ರದೇಶದಲ್ಲಿ ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ವಿವಿಧ ಪಡಿತರ ಚೀಟಿಗಳನ್ನು ನೀಡಲಾಗುತ್ತದೆ. ವಾರ್ಷಿಕವಾಗಿ ಆರು ಸಾವಿರದ ನಾನ್ನೂರು ರೂಪಾಯಿಗಳವರೆಗೆ ಆದಾಯ ಪಡೆಯುವ ಕುಟುಂಬಗಳಿಗೆ ಈ ಪಡಿತರ ಚೀಟಿಗಳನ್ನು ನೀಡಲಾಗುತ್ತದೆ. ನಗರ ಪ್ರದೇಶಗಳಲ್ಲಿ ವಾರ್ಷಿಕ ಹನ್ನೊಂದು ಸಾವಿರದ ಎಂಟುನೂರ ಐವತ್ತು ರು ಆದಾಯವಿರುವ ಕುಟುಂಬ ಪಡಿತರ ಚೀಟಿ ಪಡೆಯಬಹುದು. ಈ ಪಡಿತರ ಚೀಟಿಯಲ್ಲಿ ಸಬ್ಸಿಡಿ ಆಹಾರ ಧಾನ್ಯಗಳೊಂದಿಗೆ ಸೀಮೆ ಎಣ್ಣೆಯನ್ನು ನೀಡಲಾಗುತ್ತದೆ ಹಾಗೂ ಆಹಾರ ಧಾನ್ಯಗಳ ಪ್ರಮಾಣವು ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುತ್ತದೆ. ವೀಕ್ಷಕರೇ, ಪಡಿತರ ಚೀಟಿ ಹೊಸ ನಿಯಮಗಳೇನು? ಬಿಳಿ ಬಣ್ಣದ ಪಡಿತರ ಚೀಟಿಯ ಪ್ರಯೋಜನಗಳು. ಈ ಪಡಿತರ ಚೀಟಿಯನ್ನು ಹೆಚ್ಚು ಶ್ರೀಮಂತರಿಗೆ ನೀಡಲಾಗುತ್ತದೆ. ಕುಟುಂಬಕ್ಕೆ ಸಬ್ಸಿಡಿ ಆಹಾರದ ಅಗತ್ಯವಿಲ್ಲ. ಕಾರ್ಡನ್ನು ಹೆಚ್ಚಾಗಿ ಗುರುತಿಸುವಿಕೆ ಮತ್ತು ವಿಳಾಸಕ್ಕಾಗಿ ಬಳಸಲಾಗುತ್ತದೆ. ಹಳದಿ ಪಡಿತರ ಚೀಟಿ, ಅಂತ್ಯೋದಯ ಆಹಾರ ಯೋಜನೆ ಕಾರ್ಡ್. ಈ ಪಡಿತರ ಚೀಟಿಯನ್ನು bpl card ಬಡ ಕುಟುಂಬಗಳಿಗೆ ನೀಡಲಾಗುತ್ತದೆ. ಈ ವರ್ಗದ ನಿರುದ್ಯೋಗಿಗಳಿಗೆ ಇದು ಉಪಯುಕ್ತವಾಗಿದೆ. ಪಡಿತರ ಚೀಟಿಗೆ ಅಗತ್ಯವಾದ ದಾಖಲೆಗಳು: ನಿಮ್ಮ ಪ್ಯಾನ್ ಕಾರ್ಡನ್ನು ಆಧಾರ್ಗೆ ಲಿಂಕ್ ಮಾಡಬೇಕು. ಮೂರು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳು, ಆಧಾರ್ ಕಾರ್ಡ್ನ ಜೆರಾಕ್ಸ್, ಪ್ಯಾನ್ ಕಾರ್ಡ್ನ xerox, driving licence, voter I D, ಅಪ್ಲಿಕೇಶನ್ನಲ್ಲಿರುವ ಪ್ರಸ್ತುತ ಮೊಬೈಲ್ ಸಂಖ್ಯೆ, ಎಲ್ ಪಿ ಜಿ ಕಾರ್ಡ್ನಲ್ಲಿ ಹೆಸರು, ಲೈಟ್ ಬಿಲ್, ಬ್ಯಾಂಕ್ ಪಾಸ್ಬುಕ್, ಆದಾಯ ಪ್ರಮಾಣ ಪತ್ರ. ಈ ದಾಖಲೆಗಳು ಹೊಸ ಪಡಿತರ ಚೀಟಿ ಪಡೆಯಲು ಒದಗಿಸಬೇಕಾಗಿರುವ ದಾಖಲೆಗಳು ಇದಾಗಿವೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.